ನೋಡ್ರಿ, ಸಿದ್ದರಾಮಯ್ಯನವ್ರಿಗೆ ಯಾವುದೇ ದರ್ದಿಲ್ಲ. ಯಾರೋ ಒಂದು ಇದಕ್ಕೋಸ್ಕರ ಕುಂತ್ಕೊಂಡು ಇಲ್ಲಿ ಆಡಳಿತ ಮಾಡಬೇಕಾಗಿಲ್ಲ. ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡೋರು ಇಲ್ಲಿ ಯಾರೋ ಬೀದಿಲಿ ನಿಂತು ಮಾತಾಡ್ತಾರಲ್ಲ ಅವರಲ್ಲ. ಆಯ್ಕೆ ಮಾಡಿರೋಂಥವ್ರು ಶಾಸಕಾಂಗ ಪಕ್ಷದಲ್ಲಿ ಶಾಸಕರು. ಶಾಸಕರ ಬೆಂಬಲ ಎಲ್ಲಿ ಗಂಟ ಇರ್ತೋ ಸಿದ್ದರಾಮಯ್ಯನವರು ಅಲ್ಲಿ ಗಂಟನೂ ಮುಖ್ಯಮಂತ್ರಿಗಳಾಗಿರ್ತಾರೆ. ಈಗ 2.5 ವರ್ಷ ಮುಗಿಸ್ತಾ ಇದ್ದಾರೆ, ಇನ್ನು 2.5 ವರ್ಷ ಬಾಕಿ ಇದೆ. 5 ವರ್ಷನೂ ಸಿದ್ದರಾಮಯ್ಯನವರೇ ಕಂಪ್ಲೀಟ್ ಮಾಡ್ತಾರೆ. ಇವ್ರಿಗೇನು ನೋವು ಅಂತೆ? ಇವ್ರೇನಾರು ಹೋಗಿ ಓಟ್ ಹಾಕಿದಾರಾ ಮುಖ್ಯಮಂತ್ರಿಗಳಾಗಲಿ ಅಂತ? ಆಯ್ಕೆ ಮಾಡ್ರಂಥವ್ರು ಅವರು. ಸಿದ್ದರಾಮಯ್ಯನವ್ರಿಗೆ ಆ ಥರ ಎಲ್ಲ ಏನು ಇದಿಲ್ಲ, ನಾನು ಇಲ್ಲಿ ಇದನ್ನು ಮಾಡಿ ಅಂತ. ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿರೋಂಥದ್ದು ಈ ರಾಜ್ಯದಲ್ಲಿ 7 ಕೋಟಿ ಜನ ಆಯ್ಕೆ ಮಾಡಿ ಅವರು ಮುಖ್ಯಮಂತ್ರಿಗಳಾಗಿರೋಂಥದ್ದು. ಯಾವತ್ತು ಸಿದ್ದರಾಮಯ್ಯನವರು ಪಕ್ಷಪಾತವಾಗಲಿ ಸ್ವಜನಪಾತವಾಗಲಿ ಇಲ್ಲಿ ಗಂಟ ಮಾಡಿಲ್ಲ, ಮುಂದೇನೋ ಅವ್ರು ಮಾಡೋದಿಲ್ಲ. ಅದ್ರ ಬಗ್ಗೆ ಏನು ಚರ್ಚೆ ಮಾಡೋ ಅಂಥ ಅವಶ್ಯಕತೆಯೂ ಇರೋದಿಲ್ಲ. ನಾಯಿ ಮರಿ ಹಾಕಿದಾಗ ತನ್ನ ಹೊಟ್ಟೆ ನೋವಿಗೆ ತಾನೇ ತನ್ನ ಮರಿನ ತಿನ್ಬಿಡ್ತದೆ. ಆ ಥರ ಹೊಟ್ಟೆ ಹಸುವಿಗೆ ಅದಕ್ಕೆ ನೋವು ಬರ್ತದೆ, ಪೇಯ್ನ್ ಬಂದರೆ ತನ್ನ ಮರಿನ ತಾನೇ ತಿಂತದೆ. ಹಂಗೆ ಯಾರೋ ಏನೋ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದು ಮಾಡಬಾರ್ದು. ಮುಖ್ಯಮಂತ್ರಿಗಳಾಗಿ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಯಾರ್ರೀ 6 ತಿಂಗಳೊಳಲ್ಲಿ ಗೆದ್ದ ತಕ್ಷಣನೇ 6 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಈ ರಾಜ್ಯದಲ್ಲಿ 7 ಕೋಟಿ ಜನರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ತಲುಪಂಗೆ ಮಾಡಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ನಾವು ಸಂತೋಷ ಪಟ್ಟಿದ್ದೀನಿ. ಅವ್ರಿಗೆ ಹೇಳಬೇಕು, ಒಳ್ಳೆ ಕಾರ್ಯಕ್ರಮ ಮಾಡಿದರೆ ಮಾಡಿ ಅಂತ. ರಾಜಕಾರಣಕ್ಕೆ ಯಾರು ಸಮುದಾಯನನ್ನ ಏನು ಮಾಡೋಕ್ಕಾಗಲ್ಲ. ರಾಜಕಾರಣನೇ ಬೇರೆ, ಸಮುದಾಯನೇ ಬೇರೆ. ನಾಯಿ ಉದಾಹರಣೆ ಅಂದರೆ ಅದಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದು ನಾನು. ಸಮಾಜದಲ್ಲಿ ಯಾವುದೇ ಸಮಾಜದವರಲ್ಲಿ ಶ್ರೀಗಳಿಗೆ ಬೆದರಿಕೆ ಹಾಕೋದು ಮತ್ತೊಂದು ಹಾಕೋಂಥದ್ದು ಎಲ್ಲೂ ನಡೆದಿಲ್ಲ, ನಡೆಯಲ್ಲ. ಬೆದರಿಕೆ ಹಾಕೋದೇನಿದೆ ಸ್ವಾಮಿಗಳಿಗೆ? ಯಾರಿಗೆ ಸ್ವಾಮಿಗಳಾಗಿರೋದವರು? ಸಮಾಜದ ಸ್ವಾಮಿಗಳು. ಸಮಾಜಕ್ಕೆ ಏನಾರು ಆದರೆ ಅವ್ರಿಗೆ ಗೊತ್ತಾಗುತ್ತೆ, ಅರಿವಿಲ್ಲ ಸ್ವಾಮಿಗಳಿಗೆ. ಏನು ಮಾಡಬೇಕು ಅವತ್ತಿನ ದಿನಕ್ಕೆ ಮಾಡ್ತಾರೆ. ನಾವೆಲ್ಲ ಅವ್ರಿಗೇನು ಹೇಳ್ಕೊಡೋಂಥದ್ದೇನು ಇದರಲ್ಲಿ ಇರೋದಿಲ್ಲ. ಅವೆಲ್ಲ ಏನು ತಲೆದಂಡ ಆಗಲಿ ಮತ್ತೊಂದೇನು ಆಗೋದಾಗಲ್ಲ. ಮಠ ಯಾರು ಒಬ್ಬರೇ ಕಟ್ಟಿದ್ದಲ್ಲ, ಸಮುದಾಯದ ಎಲ್ಲರೂ. ಅವತ್ತು ಸುಧಾ ಸಿದ್ದರಾಮಯ್ಯನವರು ಎಲ್ಲ ಜಿಲ್ಲೆ ತಾಲೂಕುಗಳು ಅಲ್ಲಿ ಮಠ ಕಟ್ಟೋದಕ್ಕೆ ಅವರು ಸುಧಾ ಶ್ರಮ ಪಟ್ಟಿದ್ದಾರೆ. ಯಾವತ್ತು ಸಿದ್ದರಾಮಯ್ಯನವರು ಮಠ ಕಟ್ಟೋದಕ್ಕೆ ಎಲ್ಲೂ ವಿರೋಧ ಸುಧಾ ಮಾಡಿಲ್ಲ. ಎಲ್ಲ ಕಡೆನೂ ಓಡಾಡಿದರೆ ಮಠ ಕಟ್ಟಕ್ಕೆ ಏನು ಬೇಕೋ ಅದನ್ನೆಲ್ಲನೂ ಅವರು ಸುಧಾ ಮಾಡಿದ್ದಾರೆ. ಶ್ರೀಗಳು ಯಾವತ್ತೂ ಸಮುದಾಯದ ಪರವಾಗಿರ್ತಾರೆ, ಜನರೆಲ್ಲರೂ ಶ್ರೀಗಳ ಪರವಾಗಿರ್ತಾರೆ.